ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಸುಕ್ಷೇತ್ರ ಶ್ರೀ ಸಿದ್ದನಕೊಳ್ಳ ಮಠಕ್ಕೆ the end ಚಲನಚಿತ್ರ ನಿರ್ಮಾಪಕ ಹಾಗೂ ಚಲನಚಿತ್ರ ನಟ ಭೇಟಿ ನೀಡಿದರು. ಪರಮಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ನಿರಂತರ ದಾಸೋಹ ಹಾಗೂ ಕಲಾಪೋಷಕ ಮಠ ಸಿದ್ದನಕೊಳ್ಳ ಇವರು the end ಎಂಬ ಚಲನಚಿತ್ರ 9 ಭಾಷೆಯಲ್ಲಿ ಚಿತ್ರೀಕರಣಗೊಂಡಿದ್ದು, ವಿಶೇಷವಾಗಿ ಸಿದ್ದನಕೊಳ್ಳ ಮಠ, ಬಾದಾಮಿ, ಗಜೇಂದ್ರಗಡ ಸುತ್ತಮುತ್ತಲಿನ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಈ ಚಿತ್ರವನ್ನ ಮಾಡಿದ್ದು, ಇದು ತುಂಬಾ ಚೆನ್ನಾಗಿ ಮೂಡಿ ಬರಲಿ ಅಂತ ಹೇಳಿದ್ರು. ಪರಮಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಚಿತ್ರತಂಡಕ್ಕೆ ಆಶೀರ್ವಾದ ನೀಡಿದರು. ಈ ಸಂದರ್ಭದಲ್ಲಿ ಪರಮಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು, ಬಸವರಾಜ್ ಜೋಟ್ಲಾದ ಹಾಗೂ NKS TV4 ವಾಹಿನಿಯ ಪ್ರಧಾನ ಸಂಪಾದಕರಾದ ಮಹೇಶ್ ಕೌಡ್ಕಿ, ವಾಹಿನಿಯ ಜನರಲ್ ಮ್ಯಾನೇಜರ್ ಮಹಂತೇಶ್ ಬನ್ನಿಗೋಳ ಹಾಗೂ ಶ್ರೀಮಠದ ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, NKS TV4, Ron.
ನಮಸ್ಕಾರ. ನಮ್ಮ ಚಿತ್ರ the end, ಆ ಚಿತ್ರಕ್ಕೆ ಒಂದು ಆಶೀರ್ವಾದ ಪಡೆಯಲು ಶ್ರೀ ಶಿವಕುಮಾರ್ ಸ್ವಾಮೀಜಿಗಳ ಹತ್ರ ಬಂದಿದ್ವಿ. ಅವರು ಹರಸಿ ನಮಗೆ ಆಶೀರ್ವಾದ ನೀಡಿದ್ದಾರೆ. ಈ ಸಿನಿಮಾನ ನೀವು ಕನ್ನಡದ ಜನತೆ, ಯಾಕಂದ್ರೆ ಪ್ರಪ್ರಥಮ ಕನ್ನಡದ ಸೂಪರ್ ಹೀರೋ ಚಿತ್ರ ಇದಾಗಿರೋದ್ರಿಂದ ಎಲ್ಲ ಹೊಸಬರ ಪ್ರಯತ್ನವನ್ನ ತಾವು ಸಕಾರಗೊಳಿಸಬೇಕು. ಕನ್ನಡ ಚಿತ್ರರಂಗನ ಬೆಳೆಸಿ, ಕನ್ನಡ ಚಿತ್ರರಂಗನ ಉಳಿಸಿ. ಜೈ ಕನ್ನಡ.
ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಪವನ್ ಕುಮಾರ್ ಅಂತ.
ಹ್ಞೂ ಹ್ಞೂ ಈ ಫಿಲ್ಮಲ್ಲಿ ಏನು ಮಾಡ್ತಾ ಇದ್ದೀರಾ?
ಈ ಚಿತ್ರದ ನಿರ್ದೇಶಕ ಹಾಗೂ ನಿರ್ಮಾಣ ಎರಡು.
ಹ್ಞೂ. ಎಷ್ಟು ಪಿಕ್ಚರ್ ಬಿಡುಗಡೆ ಮಾಡಿದ್ದೀರಿ ಈಗ?
ಸರ್,
ಎಷ್ಟು ಫಿಲ್ಮ್ ಮಾಡಿದ್ದೀರಿ ಈಗ?
ಇದಕ್ಕೂ ಮುಂಚೆ ಎರಡು ಸಿನಿಮಾ ಆಗಿದೆ, ರಾಜದೂತ್ ಅಂತ ಮತ್ತೆ ರಾಮಾಪುರ NSS ಶಿಬಿರ ಅಂತ ಒಂದು ಮಕ್ಕಳ ಚಿತ್ರ.
ಹ್ಞೂ ಹ್ಞೂ
ಅದಕ್ಕೆ ಮೈಸೂರು ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್ ಇಂದ ಅವಾರ್ಡ್ ಬಂದಿದೆ.
ಹ್ಞೂ.
ಇದು ಬಂದು 9 ಲ್ಯಾಂಗ್ವೇಜ್ ಈಗ ಮಾಡ್ತಾ ಇರುವಂಥದ್ದು ಬಂದು 9 language: Kannada, Hindi, Telugu, Tamil, English, Malayalam, Chinese, Japanese ಮತ್ತು ಕೊರಿಯನ್, ಇಷ್ಟು ಭಾಷೆಗಳಲ್ಲಿ ಬಿಡ್ತಾ ಇರೋದು. ಈ ಚಿತ್ರ 5 ಪಾರ್ಟಲ್ಲಿ ಬರ್ತಾ ಇದೆ. ನಮ್ಮ ಸಂಪೂರ್ಣ 18 ಪುರಾಣಗಳನ್ನ ಒಳಗೊಂಡಂತಹ ನಮ್ಮ ಸನಾತನ ಧರ್ಮದ ಪ್ರತಿ ಅಂಶಗಳು, ನಮ್ಮ ಮೂಲ ಏನು ಅನ್ನೋದನ್ನ ಮೀನ್ಸ್ ತೋರ್ಸ್ಬೇಕು ಅಂತ ಈ ಒಂದು ಪ್ರಯತ್ನನ ಮಾಡ್ತಾ ಇದ್ದೀವಿ.
ಶ್ರೀಮಠದಿಂದನ ನಿಮಗೆ ಆಶೀರ್ವಾದ ಆಗಿಂದನ ಈ ರೀತಿ ನೀವು ಬೆಳಲಿಕ್ಕೆ ಕಾರಣ ಇದು.
ಹೌದು ಹೌದು ಹೌದು. ನಮಗೆ ಮೀನ್ಸ್ ಗುರುಗಳ ಆಶೀರ್ವಾದ, ಪರಮಶ್ರೀ ಗುರುಗಳ ಆಶೀರ್ವಾದ, ಆ ಒಂದು ಪ್ರೋತ್ಸಾಹದಿಂದಾನೇ ನಾವೊಂದು ಚಿತ್ರನ ಇನ್ನು ಮುಂದಕ್ಕೆ ತಗೊಂಡು
ಪರಮ ಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ್,
ಅವರ ಆಶೀರ್ವಾದದಿಂದ.
ಹೋಗ್ತಾ ಇದೀವಿ.
ಪರಮ ಪೂಜ್ಯ ಶ್ರೀ ಸಿದ್ದರಕೋಳ ಶ್ರೀಗಳಿಂದನ ನೀವು ಇಷ್ಟೆಲ್ಲ ಬೆಳೆದಿದ್ದೀರಿ.
ಹೌದು.
ಹೌದು ಹೌದು, ಖಂಡಿತ ಹೌದು.
ಇದಕ್ಕೆ ಏನು ಎರಡು ಮಾತಿಲ್ಲ.
ಅದಕ್ಕೆ
ಎಷ್ಟು ವರ್ಷದಿಂದ ನಡ್ಕೊತಾ ಇದ್ರಿ ಮಠಕ್ಕೆ?
ನಾವೊಂದು 8-10 ವರ್ಷದಿಂದ ನಡ್ಕೊಳ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಗುರುಗಳಿಗೆ ನಮಸ್ಕಾರ, ಅಜ್ಜ ನಮಸ್ಕಾರ.
ನಟ ಅಂತ
ನಾನು ಮೊದಲು ಕಥಾನಾಯಕಿ ಅಂತ ಹೇಳಿ ಸಿನಿಮಾ ಮಾಡ್ಬೇಕಂತ ಹೇಳಿ ಬಾಗಲಕೋಟೆಗೆ ಬಂದಿದ್ದೆ. ಆಗ ಮೇಡಮ್ ಒಬ್ರಿದ್ರು. ಆ ಮೇಡಮು ಇಲ್ಲಿ ಒಂದು ಮಠ ಇದೆ, ಅಲ್ಲಿ ಅವ್ರು ಏನು ಆಶೀರ್ವಾದ ನೀಡ್ತಾರೆ, ಆ ಕಲಾಪೋಷಕರ ಮಠ, ಅವ್ರು ತುಂಬಾ ಬೈತಾರೆ, ಕರ್ಕೊಂಡು ಹೋಗ್ತೀನಿ, ಬೈದ್ರೆ ಬೇಜಾರಾಗ್ಬಾರ್ದು ಅಂತಂದ್ರು. ಇಲ್ಲ ಮೇಡಮ್ ಬೇಜಾರಾಗಲ್ಲ ಅಂತಂದೆ. ಅವತ್ತೇ ಇದಿತ್ತು, ಏನೋ ಅಮಾವಾಸ್ಯೆ ಇತ್ತು. ಅವತ್ತು ಅವರು ಬೈಕೊಂಡು ಮತ್ತೆ ಭಕ್ತರಿಗೆ ನಗಸ್ತಿದ್ರಲ್ಲ, ಅದು ತುಂಬಾ ಖುಷಿ ಆಯ್ತು. ನಮ್ ಕಡೆ ಬೆಂಗಳೂರು ಕಡೆ ನೋಡಿದ್ರೆ ಏನಪ್ಪಾ ಇಷ್ಟು ಹೊರಟ್ರು ಹಿಂಗ್ ಬೈತಾರೆ ಅಂತಾರೆ. ಆ ಬೈಗಳ ಆ ಕಾಮಿಡಿ ಇದೆಯಲ್ಲ, ನೋಡಕ್ಕೆ ಒಂಥರ ಖುಷಿ ಇರುತ್ತೆ.
ಆಶೀರ್ವಾದ.
ಮತ್ತೆ ನಾವು ಅಲ್ಲಿ ಬೆಂಗಳೂರಿಂದ ಬಂದು ಇಲ್ಲಿ ಎಷ್ಟು ಆತ್ಮೀಯರಂದ್ರೆ, ಸ್ವಾಮೀಜಿ ಅಂತ ಹೇಳಿ ನಾವೆಲ್ಲ ಬೇಡ್ಕೊಂತೀವಲ್ಲ, ಅಷ್ಟೇ ಒಳ್ಳೆ ಮನಸ್ಸು, ಒಳ್ಳೆ ಹೊಂದಾಣಿಕೆ, ಒಳ್ಳೆ ವಿಚಾರ, ಒಳ್ಳೆ ನಡೆನುಡಿ, ಅಷ್ಟ್ ಚೆನ್ನಾಗಿ ನಾವು ಹೊಂದ್ಕೊಂಡಿದ್ವಿ. ಅವರು ಕೂಡ ಅಷ್ಟೇ ಗೌರವ ಕೊಡ್ತಿದ್ರು ನಮ್ಮ. ಮತ್ತೆ ನಾನೇ ಅಂತಲ್ಲ, ನಮ್ ಟೀಮ್ ಯಾರೇ ಬಂದ್ರು ಕೂಡ ಇಲ್ಲಿ ಎಷ್ಟೇ ಫಂಕ್ಷನ್ ಮಾಡಿದ್ರು ನಮ್ಮನ್ನ ಗೌರವ ಕೊಟ್ಟು ಅದೇ ತರ ಸಹಕಾರ ಕೊಟ್ಟು ಆಶೀರ್ವಾದ ಮಾಡಿ ಅವ್ರ ಕೈಲಿ ಏನಾಗುತ್ತೋ ಅದು ಆಶೀರ್ವಾದ ಮಾಡಿ ಕಳ್ಸಿದಾರ ಹೊರತು ನಮಗೆ ಯಾವತ್ತೂ ಖಾಲಿ ಅಂತ ಕಳ್ಸಿಲ್ಲ. ಅವ್ರ ಆಶೀರ್ವಾದ ಸದಾ ಹೀಗೆ ಇರ್ಲಿ, ಇರುತ್ತೆ ಅಂತ ಹೇಳಿ ನಾನು ನಂಬ್ಕೊಂಡು ಮತ್ ಬರ್ತಾ ಇರ್ತೀವಿ, ಮತ್ ಇನ್ನೂ ಕರ್ಕೊಂಡ್ ಬರ್ತಾ ಇರ್ತೀವಿ. ಅವ್ರು ಎಷ್ಟು ಆಶೀರ್ವಾದ ಇದೆ ಅಷ್ಟು ನಾವು ಬೆಳಿತೀವಿ, ನಾವು ಚೆನ್ನಾಗಿರ್ತೀವಿ. ಸ್ವಾಮೀಜಿಗಳೊಂದಿಗೆ ಆ ಸಂಬಂಧ ಇದ್ದೇ ಇರುತ್ತೆ, ರಿಲೇಶನ್ಶಿಪ್ ಯಾವತ್ತು ಕೊನೆ ಆಗಕ್ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದ್ದೀನಿ ಮಾತು.
Thank you.
PAN India ಚಲನಚಿತ್ರ ಸುಮಾರು 9 ಲ್ಯಾಂಗ್ವೇಜ್ನಲ್ಲಿ ಶೂಟಿಂಗ್ ಮಾಡಿದ್ದಾರೆ, ಡಬ್ಬಿಂಗ್ ಕೂಡ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇದು ವಿಶೇಷ ಅಂತಂದರೆ ಸನಾತನ ಧರ್ಮದ ಬಗ್ಗೆ ಇದೆ ಮತ್ತು ಸೂಪರ್ ಹೀರೋ ಕನ್ನಡ ಮೊದಲನೇ ಚಿತ್ರ ಇದು.
ಕನ್ನಡದ ಸೂಪರ್ ಹೀರೋ, ಮೊದಲ ಸೂಪರ್
ಸೂಪರ್ ಹೀರೋ ಕನ್ನಡ ಚಿತ್ರ ಅಂದ್ರೆ ಮೊದಲನೇದು ಇದು. ನೀವೆಲ್ಲರೂ ಕರ್ನಾಟಕದಲ್ಲಿ ಇದನ್ನು ಬೆಳೆಸ್ಬೇಕು, ಉಳಿಸ್ಬೇಕು ಮತ್ತು ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ.
ಹೌದು.
ಮೇಲಾಗಿ ಈ ಸಿನಿಮಾಕ್ಕೆ ಎಲ್ಲರೂ ಆಶೀರ್ವಾದ ಮಾಡಿ, ಬರೀ ಆಶೀರ್ವಾದ ಮಾಡೋದಲ್ಲ, ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ ಇದನ್ನು ಉಳಿಸ್ಬೇಕು ಮತ್ತು ಬೆಳೆಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.